ನೋಡ್ರಿ, ಈಗ ನಮ್ಮ ಮಮ್ಮಿಯರು ಬೆಳಗ್ಗೆ ನಾಷ್ಟಕ್ಕ ಇದು ಒಗ್ಗರಣೆ ಮಾಡಕತ್ತಾರ ನೋಡ್ರಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ರಿ, ಜೀರಿಗೆ ಸಾಸ್. ಈಗ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ಈಗ ನಮ್ಮ ಮಮ್ಮಿಯರು ಒಗ್ಗರಣೆ ಮಾಡಕತ್ತಾರ್ರಿ. ಇಲ್ಲಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡಿದ್ರಿ, ಅವನ್ನ ಹಾಕಕತ್ತಾರ ನೋಡ್ರಿ.
ನಿನ್ನೆ ಗುಡಿಗೆ ಹೋಗಿದ್ದ ಇಷ್ಟಿತ್ತ ಅದ ಈಗ ಅದಕ್ಕೆ ಮತ್ತೆ ಮುಂಜಾನೆ ಒಂದು ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ
ನಾಷ್ಟ ಅದ್ ಮಾಡಿ ತೋರ್ಸಿದ್ರಾತಂತಂದು ಒಳ್ಳೆ.
ಹ್ಞೂ ಈಗ ಇವೆಲ್ಲ ಫ್ರೈ ಆದ್ರೆ ಸ್ವಲ್ಪ ಉಪ್ಪು ಹಾಕ್ತಾರೆ ನೋಡ್ರಿ.
ದೊಡ್ಡ ಉಪ್ಪಾಕ್ ನೋಡ್ರಿ, ಕರೆಕ್ಟಾಗಿ ಹಿಡ್ಕೈ ಕ್ಯಾಮ್ರಾ.
ಹ್ಞೂ
ಮುಂಚೆ ಹಣ್ಣು ಇದನ್ನ ಮಾಡಿಕೊಡಮ್ಮ, ಸ್ವೀಟ್ ಕೊಡು. ಸುಪ್ರು ಹಣ್ಣು.
ಈಗ ನೋಡ್ರಿ, ಮಸಾಲೆ ಅರ್ಶಿನ ಪುಡಿ ಹಾಕಿದ್ರಿ ನಮ್ಮ ಮಮ್ಮಿಯಾರು.
ಸ್ವಲ್ಪ ಸ್ವಲ್ಪ ಹುಂಚೆಹಣ್ಣಿನ ರಸ ಹಾಕ್ತೀನಿ. ಇದು ಸಾಂಬಾರಿಗೆ ಬರ್ತದೆ, ಮಗಿ ಬರಲ್ಲ.
ಇದೀಗ ಸ್ವಲ್ಪ ಇದಾಗ್ಬೇಕ್ರಿ. ಈಗ ಇದಕ್ಕೆ ನೀರು ಹಾಕ್ತಾರೆ ನೋಡ್ರಿ.
ನಾನು ಮಂಡಾಳ ತೋರ್ಸಲ್ರಿ, ಹಂಗೆ ಮಾಡ್ತೀನಿ. ಟೈಮ್ ಆಗೈತಿ ಈಗಾಗಲೇ. ನಿಮ್ಮ ಅಪ್ಪಾಜಿಗೆ ಅವಸರ ಮಾಡಕತ್ತಾನ.
ಹ್ಞೂ
ಈಚೆ ಕಡೆ ಇದನ್ನ ಕುದಿಯಕ್ಕಿಟ್ಟು
ಸ್ವಲ್ಪ ಬೆಲ್ಲ ಹಾಕ್ತಾರೆ ನೋಡ್ರಿ.
ಪ್ರತಿಯೊಂದಕ್ಕೂ ಬೆಲ್ಲ ಹಾಕ ಹಾಕ್ತೀವಿ ರೀ ನಾವು.
ಈಗ ನೋಡ್ರಿ, ಇಲ್ಲೇ ಈಗ ಮಂಡಾಳ ರೆಡಿ ಆಗ್ಯಾವ್ರಿ ನೋಡ್ರಿ. ಇಲ್ಲೇ ನಾಷ್ಟ ರೆಡಿ ಆತ್ರಿ. ನಮ್ಮ ಅಪ್ಪಾಜಿಯರು ಮಾಡಕತ್ರಿ ಬಜ್ಜಿ ರೀ, ಮತ್ತು ಒಗ್ಗರಣೆ, ಕಡ್ಲೆ ಪುಡಿ, ಉಪ್ಪಿನಕಾಯಿ ರೀ. ಹೆಂಗಾಗ್ಯಾವಪ್ಪ?
ಏ ಮಸ್ತ್ ಆಗ್ಯಾವ ಬಜ್ಜಿ.
ಚಲೋ ಆಗ್ಯಾವಪ್ಪ?
ಹ್ಞೂ, ಒಗ್ಗರಣೆ ಬಜ್ಜಿ ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಹ್ಞೂ ಇದಕ್ಕೆ ಇದನ್ನ ಹಾಕೈತಿ ನೋಡ್ರಿ, ಇಟ್ರಿ ಮ್ಯಾಗ ಹಾಕ್ಯಂದು ಉಣ್ಬೇಕ್ರಿ, ಮಸ್ತ್ ಆಗತ್ತೆ ನೋಡ್ರಿ. ಇಲ್ಲೇ ಮೊಸರು ಐತ್ರಿ
ಮೊಸರು ಬೇಕಾದ್ರೆ ಹಾಕ್ಕೋಬೋದು. ಹ್ಞೂ.
ನೋಡ್ರಿ, ಮಸ್ತ್ ಆಗೈತಿ ನೋಡ್ರಿ. ನೋಡ್ರಿ ಇಲ್ಲೇ ನಮ್ಮ ಸಿದ್ದು ನಾಷ್ಟ ಮಾಡಾಕತ್ತಾನ್ರಿ.
I.
Siddu ಹೆಂಗಾಗ್ಯಾವು?
Super.
ಚಲೋ ಆಗ್ಯಾವ?
Super.
ಬಜ್ಜಿ ನೋಡು.
ಕರಮ್ ಕರಮ್ ಅಂತಾವಲ್ಲ,
ಹ್ಮ್ ಸೂಪರ.
ಅಷ್ಟು ತಿನ್ನವನ.
ಹ್ಞೂ.
ನೋಡ್ರಿ ಇವತ್ತು ಶುಕ್ರವಾರ ಅಲ್ರಿ, ನಮ್ಮ ತಂಗಿ ಪೂಜೆ ಮಾಡಾಕತ್ತಾವಡ್ರಿ. ನೋಡ್ರಿ ಇಲ್ಲಿ ಹೋಗಿ ಈಗ ಎಲೆ ತಂದ್ಲ್ರಿ ಕಳಸ ತುಂಬಾಕ. ಇಲ್ಲದ ನೋಡ್ರಿ ನಮ್ಮ ತಂಗಿ. ಇವತ್ತು ನಾನು ನಮ್ಮ ತಂಗಿ ತಲೆ ತಕ್ಕೊಂಡಿವ್ರಿ. ಇಲ್ಲೇ ಬಜ್ಜಿ ರೆಡಿ ಆಗಾಕತ್ತಾವ ನೋಡ್ರಿ, ಮಸ್ತ್ ಆಗ್ಯಾವ್ರಿ ಕಲರ್
ಚಂದಾಗ್ಯಾವ.
ನೋಡ್ರಿ.
ಇಲ್ಲಿ ನೋಡ್ರಿ, ನಿನ್ನೆ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿದ್ದೀನಿ ರೀ ನಾನು. ನಮ್ಮ ಮನೆಯವರು, ನಾನು, ನಮ್ಮ ಸ್ವಾಮಿ ಹೋಗಿದ್ದೀವಿ ರೀ. ಆಕೆ ನಾ ವೀಡಿಯೋ ಮಾಡಿಲ್ಲ ರೀ. ನಿನ್ನೆ ಅಂತೂ ಭಾಳ ಖುಷಿ ಆಯ್ತು ನೋಡ್ರಿ ನನಗಂತೂ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿದ್ದು. ಒಟ್ಟು ಬಿಟ್ಟು ಬರಂಗ ಆಗವಲ್ತು ರೀ ನನಗಂತೂ, ಅಷ್ಟು ಇದಾನಿತ್ತು ನೋಡ್ರಿ ಅಲ್ಲಿ ಅಂತ್ರ. ನೋಡ್ರಿ ಸಾಯಿಬಾಬಾ ನನ್ನ ಮಗಳು ಜೋ ಮ್ಯಾಗ ತೋರ್ಸ್ಯಾಳ ನೋಡ್ರಿ. ಭಾಳ ಖುಷಿ ಆಯ್ತು ನೋಡ್ರಿ ನನಗಂತ್ರ. ಅದು ಸೌಂಡು ಭಾಳ ಏನು ಇದ್ದಿಲ್ಲ ರೀ ಅಲ್ಲಿ, ಹಂಗಾಗಿ ನಾನು ಸೌಂಡ್ ತೆಗ್ದಿಲ್ಲ ರೀ ಅಲ್ಲಿ. ಅಂದ್ರೆ ಏನೂ ಮಾತಾಡಿಲ್ಲ ನಾವು. ಮನೆಗೆ ಬಂದಿಂದ ವಾಯ್ಸ್ ಓವರ್ ಕೊಟ್ರಾತಂತಂದು. ಭಾಳ ಅಲ್ಲೇನು ಗದ್ದಲ ಇದ್ದಿಲ್ಲ ರೀ ನಿನ್ನೆ. ಏಕ ಮಳೆ ಬರಕತ್ತಿ ಬಿಟ್ಟಿತ್ತು ರೀ, ಹಂಗಾಗಿ ಗದ್ದಲ ಇದ್ದಿಲ್ಲ ನಿನ್ನೆ. ಇಲ್ಲಿ ಇದು ಏನೈತಲ್ಲ ರೀ ಮೂರ್ತಿ, ಗಣೇಶನ ಮೂರ್ತಿ ನೋಡ್ರಿ ಅದು. ಅಲ್ಲಿಗೆ ಹೋಗಿ ಬರೋದು ಏನೋ ಒಂಥರ ನನಗೆ ಅಲ್ಲಿಗೆ ಹೋಗಿ ಬರತನ ಸಮಾಧಾನ ಇರಲ್ಲ ರೀ ನನಗೆ.
ನನಗೆ ಕಷ್ಟ ಇರಲಿ, ಸುಖ ಇರಲಿ, ಖುಷಿ ಇರಲಿ, ಏನೇ ಇರಲಿ, ಆತನ ಮುಂದೆ ಎಲ್ಲ ಹೇಳ್ಕೊಂಬಂದ್ಬಿಡ್ತೀನಿ ರೀ ನಾನು ಹೋಗಿ. ನೋಡಿರಿ ಸಾಯಿಬಾಬಾ ಎಷ್ಟು ಚಂದ ಕುಂತಾನೆ ನೋಡಿರಿ. ಆ ಸಾಯಿಬಾಬಾ ನಿಮಗೆ ನಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇರತನ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ನಕ್ಕಂತ ಆಡ್ಕ್ಯಂತ ಇದ್ದು ಬಿಡನ್ರಿ. ಆದ್ರೆ ನಮ್ಮ ಕಡೆಯಿಂದ ಆದ್ರೆ ಒಳ್ಳೇದು ಮಾಡನ್ರಿ, ಆಗಲಿಲ್ಲ ಸುಮ್ಮ ಇದ್ದು ಬಿಡನ್ರಿ. ಕೆಟ್ಟದಂತೂ ಮಾಡೋದು ಬ್ಯಾಡ್ರಿ. ಯಾಕಂತಂದರೆ ನಾವು ಇನ್ನೊಬ್ರ ಕಣ್ಣು ತಪ್ಪಿಸಿ ನಾವು ಏನಾರ ಕೆಟ್ಟದ್ದು ಮಾಡ್ಬೋದು ರೀ, ಆದ್ರೆ ಈತನ ಕಣ್ಣು ತಪ್ಪಿಸಿ ನಾವೇನು ಮಾಡೋಕ್ಕಾಗಲ್ಲ ರೀ. ಆತ ನಮ್ಮನ್ನು ನೋಡ ನೋಡ್ತಿರ್ತಾನೆ ರೀ. ಆತನ ಪವಾಡನ ಹಂಗೈತ್ರಿ, ಆತನ ತಾಕ ಶಕ್ತಿನ ಹಂಗೈತ್ರಿ. ಭಾಳ ಖುಷಿ ಆಗತ್ತೆ ನೋಡ್ರಿ ನನಗಂತ್ರ ಆತನ ತಾಕ ಹೋಗಿ ಬರೋದೇ ಏನೋ ಒಂದು ಸಮಾಧಾನ ರೀ ನನಗೆ. ಇಲ್ಲಿ ನಾನು ನಮಸ್ಕಾರ ಮಾಡಕತ್ತೀನಿ ರೀ. ನಮ್ಮ ಮನೆಯವ್ರು ಮುಂದಕ್ಕೆ ಹೋದ್ರು. ಇಲ್ಲಿ ಪ್ರಸಾದ ನೋಡ್ರಿ, ನಿನ್ನೆ ಪ್ರಸಾದದ ವಿಚಿತ್ರ ಆಗೈತ್ರಿ. ಸರಿ ಸರ್ತಿ ಹೋದಾಗ ಎಲ್ಲ ಮುಗ್ದೋಗ್ಬಿಡ್ತೈತ್ರಿ ಪ್ರಸಾದ. ಇರ್ ಹಿಂಗೆ ಪುಳಿಯೋಗರೆ ಹಿಂಗೆ ಇರ್ತೈತ್ರಿ. ನಿನ್ನೆ ನಾಲ್ಕು ಐದು ಐದು ಸಲ ಪ್ರಸಾದ ಸಿಕ್ಕೈತೆ ನೋಡ್ರಿ ನಮ್ಗೆ. ನಮ್ದು ಏನು ಅದೃಷ್ಟ ಐತೆ ನೋಡ್ರಿ ನಮ್ದು. ಐದು ಸಲ ಪ್ರಸಾದ ಸಿಕ್ತ್ರಿ. ಒಂದು ಸಲ ಪುಳಿಯೋಗರೆ, ಚಿತ್ರಾನ್ನ, ಕಡ್ಲೆಕಾಳು ಪಲ್ಯ ಮತ್ತು ಬಾಳೆಹಣ್ಣು ಸಿಕ್ತು ನೋಡ್ರಿ ನನಗಂತ್ರ. ಭಾಳ ಖುಷಿ ಆತ್ರಿ ನಿನ್ನೆ. ಯಾವಾಗಲೂ ಹಿಂಗೆ ಇಟ್ಟಿರಪ್ಪ ತಂದೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನನಗೂ ಒಳ್ಳೇದು ಮಾಡಂತ ಬೇಡ್ಕ್ಯಂತ ನೋಡ್ರಿ ನಾನಂತ್ರ ಆತನ. ಈ ಮಂಗಳಾರತಿ ಮಾಡಕತ್ಯಾರ ನೋಡ್ರಿ. ಅದೇ ಸೌಂಡು ಇತ್ತು ಅದು ನೋಡ್ರಿ, ಎಷ್ಟು ಎಷ್ಟು ಚಂದ ಮಂಗಳಾರತಿ ಮಾಡಕತ್ಯಾರ ನೋಡ್ರಿ. ಎಲ್ಲರ ಆಶೀರ್ವಾದ ತಗೊಳಕತ್ತಾರ್ರಿ. ತಂದು ದೊಡ್ಡತ್ರಿ ಆತ, ಸಣ್ಣತಲ್ರಿ ಸಾಯಿಬಾಬಾ ಅಂದ್ರ ಸಣ್ಣ ಪವಾಡ ಅಲ್ರಿ ಆತಂದು. ನಾನು ಆತನ ತಾಕ ಬೇಡಿಕೆನದು ಎಷ್ಟ ಎಷ್ಟರ ಕಷ್ಟ ಕೊಡಪ್ಪ, ಆದ್ರೆ ತಡ್ಕನಷ್ಟು ಶಕ್ತಿ ಕೊಡು ನನಗಂತ ಬೇಡ್ಕ್ಯಂತೀನಿ ರೀ ಆತನ. ನನ್ನ ಗಂಡಗ ದುಡಿಯೋಷ್ಟು ರಟ್ಟಿ ಶಕ್ತಿ ಕೊಡಪ್ಪ ನನಗೆ, ನೀನು ಎಷ್ಟನ ಕಷ್ಟ ಕೊಡು, ಸ್ವಲ್ಪ ನನಗೆ ತಡ್ಕನಷ್ಟು ಶಕ್ತಿ ಕೊಡು ಅಷ್ಟ ನನಗೆ. ಹಿಂದಿಲ್ದ ನಾಳೆ ನನಗೆ ಒಳ್ಳೇದು ಆಗ ಆಗತ್ತೆ ರೀ, ಆತ ಬಂದ ಬರ್ತಾನೆ ರೀ ನನ್ನ ಪಾಲಿಗೆ. ಆದ್ರೆ ಯಾಕೆ ಈಗ ಇಷ್ಟು ಕಷ್ಟ ಕೊಡಕತ್ತೇನೋ ಗೊತ್ತಿಲ್ಲ ರೀ. ನೋಡವರೆಲ್ಲ ಅಷ್ಟು ಚಂದ ಪೂಜೆ ಮಾಡಕತ್ಯಾರ ನೋಡ್ರಿ.
ನಾವು ಹೋದಾಗ ಆರು ಗಂಟೆ ಆಗಿತ್ತು ರೀ. ಈಗ ಇಲ್ಲೇ ಐತೆ ನೋಡ್ರಿ ಪ್ರಸಾದ. ಇದು ಇದಾದಮೇಲೆ ಮತ್ತೆ ಪುಳಿಯೋಗರೆ ಕೊಟ್ಟರು ಒಬ್ಬರು ನೋಡ್ರಿ. ಇದು ಎಲ್ಲ ಟೈಮ್ ಆಗಿತ್ತು ರೀ ಆಗಲೇ. ಎಷ್ಟು ಒಂಬತ್ತುವರೆಗೆ ಬಂದೀವಿ ರೀ ನಾವು ಮನೆಗೆ. ಅಲ್ಲೆಲ್ಲ ಇದನ್ನು ಮಾಡಾಕತ್ತಿದ್ರು ನೋಡ್ರಿ, ಅದು ಪರ್ದೆ ಎಲ್ಲ ಎಳ್ದು ಬಿಡ್ತಾರೆ ರೀ ಅದನ್ನು. ಸಾಯಿಬಾಬಾಗ ಹೊರಗೆ ಒಂದು ಸ್ವಲ್ಪ ಅಂಟಿನ ಮ್ಯಾಗ ಕುಂತ್ಕೊಂಡಿವಿ ರೀ. ಹೊರಗೆ ಈ ಥರ ಐತೆ ನೋಡ್ರಿ ಇಲ್ಲೆಲ್ಲ. ಹಗಲೆತ್ತು ಹೋಗ್ಬೇಕ್ರಿ, ಭಾರಿ ಚಂದ ಇರ್ತೈತೆ ರೀ. ನಾವು ಬೇಸ್ತ್ಯಾರ್ಕೊಮ್ಮೆ ಹೊಕ್ಕೀವಿ ರೀ, ಅಂದ್ರೆ ಗುರುವಾರಕ್ಕೊಮ್ಮೆ ಹೊಕ್ಕೀವಿ ರೀ ನಾವು. ಇಲ್ಲಿ ಬನ್ನಿ ಮಂಕಳಮ್ಮ ಅದಾವ ನೋಡ್ರಿ ಇಲ್ಲಿ. ಅಂದ್ರೆ ಬನ್ನಿ ಗಿಡ ಅಂತೀವಿ ರೀ ನಾವು, ಬನ್ನಿ ಮಂಕಳಮ್ಮ ಅಂತೀವಿ ರೀ ನಾವು. ಆಕೆ ಅದಾವ ನೋಡ್ರಿ ಇಲ್ಲಿ. ಇಲ್ಲಿ ನಾನು ನಮಸ್ಕಾರ ಮಾಡಕತ್ತೇನೆ ರೀ, ನಮ್ಮ ಮನೆಯವ್ರು ನಮಸ್ಕಾರ ಮಾಡಕತ್ತಾರ. ಸೀರೆ ನೋಡ್ರಿ ಎಷ್ಟು ಚಂದ ಉಡ್ಸ್ಯಾರ ನೋಡ್ರಿ ಸೀರೆನ. ನಿನ್ನೆ ಆರು ಗಂಟೆಗೆ ಹೋದಾರ ಒಮ್ಮಕ್ಳಿಗೆ ಯಾವಾಗ ಬಂದೀವ್ರಿ, ಒಂಬತ್ತುವರೆಗೆ ಬಂದೀವ್ರಿ ನಾವು ಮನೆಗೆ. ನನಗೆ ಇನ್ನೂ ಬಿಟ್ಟು ಬರಂಗಾಗಿದ್ದಿಲ್ಲ ರೀ ಆತನ ದೇವಸ್ಥಾನನ. ನನಗೆ ಅಲ್ಲಿಗೆ ಹೋಗೋದು ಒಂಥರ ಖುಷಿ. ಆತನ ಮುಂದೆ ಹೋಗಿ ನಾನು ಏನಿರ್ತ ಎಲ್ಲ ಹೇಳ್ಕೊಂಬಿಡ್ತೀನಿ ರೀ ನಾನು ಆತನ ಮುಂದೆ. ಅದಕ್ಕೆ ನೀನೇ ಒಂದು ದಾರಿ ಪರಿಹಾರ ಮಾಡಿಬಿಡಪ್ಪ ಇದಕ್ಕಂತ ಕೇಳ್ಕೊಂತೀನಿ ರೀ ನಾನು ಆತನ. ಅದಕ್ಕೆ ಆತನ ಹುಡುಕ್ತಾನೆ ರೀ ಪರಿಹಾರ, ಆತನ ಹುಡುಕ್ತಾನೆ ರೀ, ಆತನ ಎಲ್ಲ ಸರಿ ಮಾಡ್ತಾನೆ ರೀ. ನಾನು ಅದ್ರಂಗೆ ಆತಗೆ ಬೇಡ್ಕೊಂಬಿಡ್ತೀನಿ ರೀ. ಇಲ್ಲಿ ಬಂದೀವಿ ನೋಡ್ರಿ ಹೊರಗೆ ನಾವು, ನಮ್ಮ ಮನೆಯವ್ರು ಗಾಡಿ ತೆಗಿಯಕತ್ತಿದ್ರು, ಬಂದೀವಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಬಂದೀವ್ರಿ ಈಗ. ಇದು ರೋಡ್ನ್ಯಾಗ ನೋಡ್ರಿ, ಇದು ಅಲ್ಲೇ ಗುಡಿ ಬಿಟ್ಟು ಒಂದು ಸ್ವಲ್ಪ ಮುಂದ್ಕತ್ತ. ಇಲ್ಲೊಂದು ಸ್ವಲ್ಪ ರೋಡ್ ಇಲ್ರಿ ಇಲ್ಲೇ, ಇನ್ನೂ ಮಾಡಿಲ್ರಿ. ಮತ್ತೇನು ಗುಡಿ ತಾಕಿನ ಮಾಡಿಲ್ರಿ ರೋಡ್ ಮುಂದ್ಕತ್ತ. ಪೂರಾ ರೋಡ್ ಅನ್ನೋದಕ್ಕೆ ಅಲ್ಲಿ ಅಲ್ಲಿ ಐತ್ರಿ ಮುಂದೆ. ಅದು ಕೊಪ್ ಕೊಪ್ಪಳಕ್ಕೆ ಹೋಗೋ ರೋಡಲ್ಲ, ಹ್ಞೂ ಕೊಪ್ಪಳಕ್ಕೆ ಹೋಗೋ ರೋಡ್ ರೀ ಅದು.
ಹ್ಞೂ
ಅಲ್ಲೇ ಐತ್ರಿ. ದಾರಿ ಎಲ್ಲ ಈ ಥರ ಐತೆ ನೋಡ್ರಿ, ಸರಿಗಿಲ್ರಿ ದಾರಿ. ಮಾಡ್ತಾರೆ ಆದಷ್ಟು ಜಲ್ದಿ ಅದನ್ನು ಮಾಡ್ತಾರೆ. ಈ ಕಡೆ ಬಂದು ನೋಡ್ರಿ ಈಗ. ಇದೇನು ಯಾವ ಮಾರ್ಕೆಟಮ್ಮ?
K market, K super market.
ಹ್ಞೂ K market Market ಅಂತ ನೋಡ್ರಿ. ಇಲ್ಲೇ ಐತೆ ನೋಡ್ರಿ, ಸಾಯಿಬಾಬನ ಗುಡಿ ತಕ ಐತೆ ನೋಡ್ರಿ. ಅಲ್ಲಿ ಅಲ್ಲಿ ದೂರ ಇಲ್ರಿ. ಯಾರ ಈ ಕುಷ್ಟಗಿಯರ್ ವಿಡಿಯೋ ನೋಡಕತ್ತಿದ್ರೆ ಇಲ್ಲಿಗೆ ಹೋಗ್ರಿ, ಅಲ್ಲಿಗೆ ಹೋಗ್ರಿ, ಒಳ್ಳೇದಾಗತ್ತೆ ರೀ.
ಎಲ್ಲ ಚಲೋ ಆಗತ್ತೆ ರೀ. ಎಲ್ಲರೂ ಇರೋತನ ಎಲ್ಲರೂ ಚೆಂದಾಗಿ ಇದ್ದು ಬಿಡಣ್ರಿ ಫ್ರೆಂಡ್ಸ. ಈಗಿದ್ದವ್ರು ಹಿಂಗೆ ಇರ್ತೀವಂತ ಹೇಳೋಕ್ಕಾಗಂಗಿಲ್ಲ. ಇರೋತನ ಎಲ್ಲರ ಜೊತೆಗೆ ನಕ್ಕಂತ ಆಡ್ಕ್ಯಂತ ಇದ್ದು ಬಿಡಣ್ರಿ. ನಮ್ಗೆ ಕೆಟ್ಟ ಕಮೆಂಟ್ ಮಾಡಾಕತ್ತಾರಲ್ರಿ, ಅವ್ರಿಗೆ ಒಳ್ಳೇದಲ್ರಿ, ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ಬೇಡ್ಕೊಂಡೀನಿ ರೀ ನಾನು ಸಾಯಿಬಾಬನ ಹತ್ರ. ಅವ್ರಿಗೆ ಚಲೋ ಆಗಲಿ, ನಮಗೂ ಚಲೋ ಆಗಲಿ, ಆದಷ್ಟು ಜಲ್ದಿ ಅವರು ಬದಲಾಗಲಿ, ಬದಲಾಗಂಗೆ ನೀನು ಮಾಡಪ್ಪ ಅಂತ ಬೇಡ್ಕೊಂಡೀನಿ ರೀ ನಾನು. ಯಾಕಂತಂದ್ರೆ ಅವ್ರು ನಮಗೆ ಮಾಡಾಕತ್ತಾರಂತ ನಾನು ಯಾವತ್ತೂ ಕೆಟ್ಟದ್ದು ಬಯಸಲ್ರಿ ಅವ್ರು ಆತ ಅವರಿಗೆ. ಆತನ ತಾಕ ಅದನ್ನು ಬೇಡ್ಕೊಂಡೀನಿ ರೀ. ಇರ್ತಾರೆ ರೀ ಸ್ವಲ್ಪ ಇದು ಇದ್ದವ್ರು ಇರ್ತಾರೆ ರೀ, ಹಂಗಾಗಿ ಅವ್ರಿಗೆ ಒಳ್ಳೇದಲ್ರಿ. ಅವ್ರು ನಮಗೆ ಕೆಟ್ಟದ್ದು ಮಾಡಾಕತ್ತಾರಂತ ನಾನು ಅವ್ರಿಗೆ ಕೆಟ್ಟದ್ದು ಒಟ್ಟು ಬಯಸಲ್ರಿ ನಾನು. ಅವ್ರಿಗೆ ಒಳ್ಳೇದಲ್ರಿ, ನಮಗೂ ಒಳ್ಳೇದಾಗಲಿ. ಹಂಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ನನ್ನ ನನ್ಗೆ ಇಷ್ಟೊಂದು ನನ್ನ ಇಷ್ಟಪಡಕತ್ತೀರಿ, ಇಷ್ಟೊಂದು ನನ್ನ ಸಪೋರ್ಟ್ ಮಾಡಾಕತ್ತೀರಿ, ಎಷ್ಟು ಚಂದ ಚಂದ ಕಮೆಂಟ್ ಮಾಡ್ತೀರಿ, ಫೋನ್ ಹಚ್ಚಿ ಹೇಳ್ತೀರಿ, ಎಲ್ಲ ಮಾತಾಡ್ತೀರಿ. ಇಷ್ಟ ಈ ಅಕ್ಕನ ಮೇಲೆ ಇಷ್ಟ ನಿಮ್ಮದು ಸಪೋರ್ಟ್ ಇರಲ್ರಿ ಫ್ರೆಂಡ್ಸ. ಯಾವತ್ತೂ ನನ್ನ ಕೈ ಬಿಡಬ್ಯಾಡ್ರಿ. ಯಾಕಂತಂದ್ರೆ ನಾನು ಮುಂದೆ ಬರ್ಬೇಕು, ನಮಗೆ ಒಳ್ಳೇದಾಗ್ಬೇಕು, ನಮ್ಮ ಮನೆಯವ್ರ ಸಾಲದಲ್ಲಿದ್ದ ಕಡೆಗೆ ಬರ್ಬೇಕು ಅಂತಂದ್ರೆ ಅದಕ್ಕೆಲ್ಲ ಕಾರಣ ನೀವೇ ರೀ. ನಿಮ್ಮ ಕೈಯಾಗ ಐತಿ, ಏನಿರೋದು ಎಲ್ಲ ನಿಮ್ಮ ಕೈಯಾಗ ಐತಿ. ಇಷ್ಟ ರೀ ನಾನು ಆತನ ಹತ್ರ ಬೇಡ್ಕ್ಯನದು, ನಾನು ಇಷ್ಟ ಬೇಡ್ಕ್ಯಂತ ನೋಡಿರಿ.
ಈ ವಿಡಿಯೋ ನಿಮ್ಮ ಎಲ್ಲರಿಗೂ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ಕೊತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಅಂತ ಒಂದು ಜೈ ಜೈ ಜೈ. ಓಕೆ, ಟೇಕ್ ಕೇರ್, ಬಾಯ್.